Hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಈ ಒಂದು ವಿಡಿಯೋ ಬಂದ್ಬಿಟ್ಟು varamahalakshmi ಹಬ್ಬದ ಹಿಂದಿನ ದಿನದ cleaning ಆ್ಯಂಡ್ preparation vlog ಆಗಿರುತ್ತೆ. varamahalakshmi ಹಬ್ಬ ಆಗಿ ಐದು ದಿನ ಆಯಿತು, ಇವಾಗ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ ಅಂದ್ಕೊಬೇಡಿ. ಈ ವೀಡಿಯೋಸ್ನೆಲ್ಲ ನಾನು ಅಮ್ಮನ ಮೊಬೈಲಲ್ಲಿ ಮಾಡಿದ್ದೆ. ಅಮ್ಮನ ಮೊಬೈಲು ಸ್ವಲ್ಪ ಪ್ರಾಬ್ಲಮ್ ಆಗಿ ವೀಡಿಯೋಸು ಸ್ವಲ್ಪ ಡಿಲೀಟ್ ಆಗೋಗಿದ್ದೆ, ಹಾಗೆ ಶೇರ್ ಕೂಡ ಮಾಡ್ಕೊಳ್ಳೋಕ್ಕಾಗ್ತಿರ್ಲಿಲ್ಲ. ಅದರಲ್ಲಿ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಏನಿದೆ ಅದನ್ನು ಮಾತ್ರ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. I hope ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪುಟ್ಟ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಹಾಗೆ ನನ್ನ ಚಾನಲ್ಗೆ ಇನ್ನೂ subscribe ಆಗಿಲ್ಲ ಅಂದರೆ ಪ್ಲೀಸ್ subscribe ಆಗಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ. ಆ್ಯಕ್ಚುಲಿ ಹಬ್ಬನ ಮಾಡೋದು ಬೇಡ ಅಂತ ಅಂದ್ಬಿಟ್ಟು ಏನೂ ಪ್ರಿಪ್ರೇಷನ್ ಎಲ್ಲ ಮಾಡ್ಕೊಂಡಿರಲಿಲ್ಲ. ಯಾಕಂದರೆ ನಮ್ಮ ಫ್ಯಾಮಿಲಿಲಿ ಒಬ್ರಿಗೆ ಹುಷಾರಿರಲಿಲ್ಲ. ಸೊ ಹಬ್ಬ ಏನು ಮಾಡೋದು ಬೇಡ ಈ ಥರ ಸಮಯದಲ್ಲಿ ಅಂದ್ಬಿಟ್ಟು ಏನು ಪ್ರಿಪ್ರೇಷನ್ ಎಲ್ಲ ಮಾಡ್ಕೊಂಡಿರಲಿಲ್ಲ. ಮನೇಲೆಲ್ಲ ಬೇಜಾರಾಗಿದ್ದರು. ಆಮೇಲೆ ಸರಿ ಅವ್ರು ಸ್ವಲ್ಪ ಹುಷಾರಾದರು, ಇನ್ನೂ ಎರಡು ದಿನ ಇತ್ತಲ್ಲ, ಸೊ ಮಾಡೋಣ ಸಿಂಪಲಾಗೆ ಅಂತ ಅಂದ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ವಿ. ಅಮ್ಮ ಬೆಳಗ್ಗೆ ಬೇಗನೆ ಎದ್ದು ಟಿಫನ್ಗೆ ಮತ್ತು ಮಧ್ಯಾಹ್ನದ ಊಟಕ್ಕೆಲ್ಲ ರೆಡಿ ಮಾಡಿದರು. ಆಮೇಲೆ ಫಸ್ಟು ಕಿಚನ್ದೇ ಜಾಸ್ತಿ ಕ್ಲಿ ಕೆಲಸ ಇರುತ್ತೆ ಅಂದ್ಬಿಟ್ಟು ನಾನು ಅಮ್ಮ ಇಬ್ಬರು ಕಿಚನ್ cleaning ಮಾಡ್ಕೊತಾ ಇದ್ವಿ. ಅಷ್ಟರಲ್ಲಿ ಪಾಪು ಎದ್ಬಿಟ್ಟು ಅಳ್ತಿದ್ಲು, ಅವಳಿಗೆ ರೆಡಿ ಮಾಡಿಬಿಟ್ಟು ಅವಳಿಗೆ ಸರಿಯೆಲ್ಲ ತಿನ್ನಿಸ್ಬಿಟ್ಟು ಆಮೇಲೆ ನಂದುಗೂ ಊಟ ಮಾಡಿಸ್ಬಿಟ್ಟು ಇಬ್ ಬಿಟ್ವಿ. ಇಬ್ಬರು ಆಟ ಆಡ್ತಾಯಿದ್ರು.
ಫುಲ್ಲು ಮಳೆ ಬರ್ತಿರೋದ್ರಿಂದ ಬಟ್ಟೆ ಎಲ್ಲ ಇಲ್ಲೇ ಒಣೆ ಹಾಕೊಂಡಿದ್ದೀವಿ. ಬೆಡ್ಶೀಟ್ ಎಲ್ಲ ಅಜ್ಜಿ ಥರ ಅದೆಲ್ಲ ಇಲ್ಲೇ ಒಣೆಯೋಕೈತೆ. ಮನೆ ಎಲ್ಲ ಕ್ಲೀನ್ ಆಯಿತು ಫೈನಲಿ, ಎಲ್ಲನೂ ಕ್ಲೀನ್ ಮಾಡಾಗಿದೆ. ರೂಮ್ಗಳಿಗೆಲ್ಲ ಇನ್ನೇನಿದ್ರು ಬೆಡ್ಗಳಿಗೆ ಬೆಡ್ಶೀಟ್ ಹಾಕಬೇಕು. ಅಡುಗೆ ಮನೆಯೂ ಫುಲ್ಲು ರೆಡಿ ಆಯಿತು. ಅಮ್ಮ ಬಟ್ಟೆ ಒಗಿತಾ ಇದ್ದಾರೆ. ಅಣ್ಣ ತಂಗಿ ಇಬ್ಬರು ಆಟ ಆಡ್ತಾ ಇದ್ದಾರೆ.
ಇಬ್ಬರು ಆಡ್ತಾಯಿದ್ರು. ಅವ್ರನ್ನ ಎಷ್ಟೇ ಚಾಪೆ ಮೇಲೆ ಆಟ ಆಡು ಅಂತ ಬಿಟ್ರೂ ಕೂಡ ಅವರಿಬ್ಬರು ಬಂದು ಆಡೋದೇ ಈ ಸೈಡು. ಸೈಲೆಂಟಾಗಿ ಆಡಿದ್ರೆ ಸಾಕು ಅಂದ್ಬಿಟ್ಟು ಬಿಟ್ಟಿದ್ವಿ, ಆಡ್ತಾಯಿದ್ರು. ಅಮ್ಮ ನಾನು ಇಬ್ಬರೂ ಸ್ನಾನ ಮಾಡ್ಕೊಂಡು ಬಂದು ದೇವ್ರಿಗೆ ನೈವೇದ್ಯಕ್ಕೆ ಇಡೋದಕ್ಕೆ ಅಂದ್ಬಿಟ್ಟು ಸ್ವಲ್ಪ ತಿಂಡಿಗಳು ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಕರ್ಜಿಕಾಯಿ, ಚಕ್ಲಿ, ನಿಪ್ಪಟ್ಟು, ಆಮೇಲೆ ರವೆ ಉಂಡೆ ಇದನ್ನೆಲ್ಲ ಮಾಡ್ಕೊತಾ ಇದ್ವಿ. ಒಬ್ಬಟ್ಟನ್ನ ನಾಳೆ ಬೆಳಗ್ಗೆ ಮಾಡಿಡೋಣ ಪೂಜೆ ಮಾಡೋಷ್ಟರಲ್ಲಿ ಅಂತ ಹೇಳ್ಬಿಟ್ಟು ಇಷ್ಟನ್ನು ಮಾಡ್ಕೊತಾ ಇದ್ವಿ. ನಾನೆಲ್ಲನೂ ರೆಡಿ ಮಾಡಿ ಮಾಡಿ ಕೊಡ್ತಾಯಿದ್ದೆ. ಅಂದರೆ ಚಕ್ಲಿ ಒತ್ಕೊಡೋದು, ನಿಪ್ಪಟ್ಟು ಒತ್ಕೊಡೋದು ಅದೆಲ್ಲ ಮಾಡ್ತಾಯಿದ್ದೆ. ಅಮ್ಮ ಬೇಯಿಸ್ತಾಯಿದ್ರು ನಿಂತ್ಕೊಂಡು.
ಅಷ್ಟರಲ್ಲಿ ನಮ್ಮ ಪಾಪು ಎದ್ಬಿಟ್ಟು ಅಳ್ತಾನೆ ಇದ್ಲು, ಅವಳನ್ನೂ ಕೂರಿಸ್ಕೊಂಡು ಹೆಂಗೋ ಮಾಡ್ಕೊಂಡ್ವಿ. ತಿಂಡಿ ಎಲ್ಲ ಬೇಗನೆ ಆಯಿತು, ಮಧ್ಯಾಹ್ನದಷ್ಟ್ರಲ್ಲಿ ಮುಗಿಸ್ಬಿಟ್ವಿ. ಆಮೇಲೆ ನಾವು ಊಟ ಮಾಡಿಕೊಂಡು ಹುಡುಗರಿಗೂ ಊಟ ಮಾಡಿಸಿ ಮಲಗಿಸಿದ್ವಿ. ನಂದೂ ಮಲಗಿದ್ದ, ಪಾಪುನೂ ಮಲಗಿದ್ಲು. ಆಮೇಲೆ ಸ್ವಲ್ಪ ಲಕ್ಷ್ಮೀ ಮೂರ್ತಿಗೆ ಪೇಂಟ್ ಮಾಡೋಣ ಅಂದ್ಬಿಟ್ಟು ಎತ್ಕೊಂಡಿದ್ದೆ. ಆಲ್ಮೋಸ್ಟ್ ತ್ರೀ ಇಯರ್ಸ್ ಆಗಿತ್ತು ಪೇಂಟ್ ಮಾಡಿ. ವರ್ಷ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೆ. ಮಮ್ಮಿ ಮನೆ ಸೈಡು ಕಳಶ ಕಳಶದ ಮೇಲೆ ಕಾಯಿ ಇರಿಸಿ ಲಕ್ಷ್ಮಿನ ಕೂರಿಸೋ ಥರ ಇಲ್ಲ. ಹಾಗಾಗಿ ನಾವು ಯಾವಾಗಲೂ ವರ್ಷ ವರ್ಷವೂ ಈ ಲಕ್ಷ್ಮೀ ಮೂರ್ತಿಗೆ ಪೇಂಟ್ ಮಾಡಿಬಿಟ್ಟು ಕ್ಲೀನಾಗಿ ಇದಕ್ಕೆ ಸೀರೆ ಎಲ್ಲ ಉಡಿಸಿ ಅಲಂಕಾರ ಎಲ್ಲನೂ ಮಾಡಿ ಇದಕ್ಕೆ ಪೂಜೆ ಮಾಡೋದು ನಾವು. ವರ್ಷ ವರ್ಷವೂ ಹೀಗೆ ಮಾಡೋದು. ಏನಂದರೆ ಪೂರ್ತಿ ಲ varamahalakshmi ಹಬ್ಬದಲ್ಲಿ ಎಲ್ಲರೂ ಹೇಗೆ ಮಾಡ್ತಾರೋ ಅದೇ ರೀತಿ, ಬಟ್ ಕಾ ಕಳ್ಶದ ಮೇಲೆ ಕಾಯಿ ಒಂದು ಇಡೋದಿಲ್ಲ ಅಷ್ಟೇ. ಅಮ್ಮವ್ರ ಮನೇಲಿ ಸೈಡ್ ಆಗಲ್ಲ ಅಂತ ಅಂದ್ಬಿಟ್ಟು ಹೀಗೆ ಮಾಡ್ತೀವಿ. ಅಷ್ಟರಲ್ಲಿ ಹುಡುಗರು ಎದ್ಬಿಟ್ರು, ತೊಂದರೆ ಏನೂ ಕೊಟ್ಟಿರಲಿಲ್ಲ, ಸುಮ್ಮನೆ ಇದ್ದರು ಅವರು. ನಾನು ಪೇಂಟೆಲ್ಲ ಮುಗಿಸ್ದೆ. ನೋಡ್ಬೋದು ಎಷ್ಟು ಚೆನ್ನಾಗಿ ಬಂತು ಪೇಂಟು. ವರ್ಷ ವರ್ಷವೂ ನಾನು ಪೇಂಟ್ ಮಾಡುವಾಗಲೂ ನೋಡ್ತೀನಿ. ಆಲ್ಮೋಸ್ಟ್ ತ್ರೀ ಇಯರ್ ಆಗಿತ್ತು ಮಾಡಿ. ಯಾವಾಗಲೇ ಪೇಂಟ್ ಮಾಡಿದ್ರೂ ಕಣ್ಣತ್ರ ಸ್ವಲ್ಪ ಕೈ ನಡುಗುತ್ತೆ ಮಾಡುವಾಗ, ಆದರೂ ಚೆನ್ನಾಗಿ ಬಂತು. ಪೇಂಟ್ ಮಾಡಿರೋದು ಹೇಗಿದೆ, ಚೆನ್ನಾಗಿದೆಯಾ ಅಂದ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ ನನಗೆ. ಇದೆಲ್ಲ ಆದಮೇಲೆ ನೈಟು ಲೆವೆನ್ ಓ ಕ್ಲಾಕ್ ಏನೋ ಆಗಿತ್ತು. ಎಲ್ಲರೂ ಊಟ ಮಾಡಿ ಎಲ್ಲರೂ ಮಲ್ಕೊಂಡ್ರು. ನಾನು, ನನ್ನ ತಮ್ಮ, ನಮ್ಮ ಪಾಪು ನಂದು ಮಾತ್ರ ಮಲಗಲ್ಲ ಬಿಡಿ, ಅವನು ಎದ್ದಿದ್ದ. ಇನ್ನು ಮಿಕ್ದವರೆಲ್ಲ ಊರಿಂದ ನಮ್ಮ ದೊಡ್ಡಪ್ಪ ದೊಡ್ಡಮ್ಮ ಎಲ್ಲ ಬಂದಿದ್ದರು, ಅವರೆಲ್ಲ ಮಲ್ಕೊಬಿಟ್ಟಿದ್ರು. ಅಪ್ಪ, ನಮ್ಮ ದೊಡ್ಡಪ್ಪ ದೊಡ್ಡಮ್ಮ, ನನ್ನ ಹಸ್ಬೆಂಡು ಎಲ್ಲ ಮಲಗಿದ್ರು. ನಾವು ಒಂದು ಐದಾರು ಜನ ಮಾತ್ರ ಎದ್ದಿದ್ವಿ. ನಾನು ನನ್ನ ತಮ್ಮ ಇಬ್ಬರು ಸೇರಿ ಲಕ್ಷ್ಮಿಗೆ ಅಲಂಕಾರ ಮಾಡೋದಕ್ಕೆ, ಸೀರೆ ಉಡ್ಸೋದಕ್ಕೆಲ್ಲ ರೆಡಿ ಮಾಡ್ಕೋತಾ ಇದ್ವಿ. ಅಮ್ಮ ಈ ಸೈಡ್ ಕುತ್ಕೊಂಡು ಹೂವಿನ ಹಾರ ಮಾಡ್ತಾಯಿದ್ರು ಲಕ್ಷ್ಮಿಗೆ ಹಾಕೋದಕ್ಕೆ ಅಂದ್ಬಿಟ್ಟು. ಅದರಲ್ಲಿ ನಮ್ಮ ನಂದದ್ದು ಸ್ವಲ್ಪ ಕ್ವಾಟ್ಲೆ ಜಾಸ್ತಿ ಆಗೋಗಿತ್ತು ನಮಗೆ. ಈ ಕಡೆ ಮಲ್ಕೋತಾನೂ ಇಲ್ಲ, ನಿದ್ದೆ ಬಂದೈತೆ ಮಲ್ಕೋತಾನೂ ಇಲ್ಲ, ಈ ಕಡೆ ನಮ್ಮನ್ನ ಕೆಲಸ ಮಾಡೋದಕ್ಕೂ ಬಿಡ್ತಿಲ್ಲ, ಆ ಥರ ಮಾಡ್ತಾಯಿದ್ದ. ಆದ್ರೂ ಅವನ್ನೂ ಸಂಭಾಳಿಸ್ಕೊಂಡು ಹೇಗೋ ಕೆಲಸ ಮಾಡ್ತಾಯಿದ್ವಿ. ಎಲ್ಲ ಚೆನ್ನಾಗಿ ಬಂತು, ಸೀರೆ ನರಿಗೆ ಎಲ್ಲ ಚೆನ್ನಾಗಿ ಕೂತ್ಕೊಳ್ತು. ಫೈನಲಿ ನಾವು ಈ ಸೀರೆನ ಆರೆಂಜ್ ಆ್ಯಂಡ್ ಪರ್ಪಲ್ ಕಲರ್ ಏನಿತ್ತು ಆ ಸೀರೆ ಉಡ್ಸೋಣ ಅಂದ್ಬಿಟ್ಟು ಫೈನಲೈಸ್ ಮಾಡ್ಕೊಂಡಿದ್ವಿ, ನಾನು ಅಮ್ಮ ಇಬ್ಬರು ಸೇರಿ. ನೀವು ನನ್ನ ಲಾಸ್ಟ್ ವ್ಲಾಗ್ನ ನೋಡ್ಬೋದು. ಮೂರು ಸೀರೆ ತಂದಿದ್ವಿ, ಯಾವ ಸೀರೆ ಉಡ್ಸೋಣ ಅಂತ ಅಂದ್ಬಿಟ್ಟು. ಇದನ್ನೇ ಉಡ್ಸೋಣ ಚೆನ್ನಾಗಿ ಕಾಣಿಸುತ್ತೆ ಅಂದ್ಬಿಟ್ಟು ಈ ಸೀರೆನೇ ಉಡಿಸ್ತಾ ಇದ್ವಿ. ದೇವ್ರನ್ನ ಕೂರ್ಸೋದಕ್ಕೆ ಅಂತ ಅಂದ್ಬಿಟ್ಟು ಕೆಲಸ ಶುರು ಮಾಡಿ ಹನ್ನೊಂದು ಗಂಟೆಗೇನೋ ನಾವು ಶುರು ಮಾಡಿದ್ದು. ಎಲ್ಲ ಊಟ ಮಾಡಿ ಮಲ್ಕೊಂಡ್ಮೇಲೆ ನಾವು ಈ ಸೈಡು ದೇವ್ರನ್ನ ಕೂರಿಸೋವಂಥ ಸೈಡಲ್ಲಿ ಫುಲ್ಲು ಕ್ಲೀನಾಗಿ ಇನ್ನೊಂದು ಸಾರಿ ಒರೆಸಿ, ಬೆಳಗ್ಗೆನೇ ಅಮ್ಮ ಎಲ್ಲ ಕ್ಲೀನಾಗಿ ಒರೆಸಿ ಎಲ್ಲ ರೆಡಿ ಮಾಡಿದರು. ಆದರೂ ಇನ್ನೊಂದು ಸಾರಿ ಎಲ್ಲ ಒರೆಸಿ ಓಡಾಡಿರ್ತಾರಲ್ಲ ಅಂದ್ಬಿಟ್ಟು ದಿವಾನ್ ಕಾಟನ್ನ ಎಳೆದ್ಬಿಟ್ಟು ಲಕ್ಷ್ಮಿಗೆ ಗ್ರಿಪ್ಪೆಲ್ಲ ಕ್ಲೀನಾಗಿ ಕಟ್ಟಬೇಕು. ಹಿಂದೆಗಡೆ ಸೀರೆ ಉಡ್ಸೋದಕ್ಕೆ ಗ್ರಿಪ್ ಬೇಕಲ್ಲ, ಅದಕ್ಕೆ ಅದಕ್ಕೆ ಆಮೇಲೆ ಸೀರೆ ಎಲ್ಲ ನರಿಗೆ ಎಲ್ಲ ಕ್ಲೀನಾಗಿ ತಗೊಂಡು ಎಲ್ಲ ಮಾಡ್ತಾಯಿದ್ವಿ. ನನ್ನ ತಮ್ಮ ತುಂಬ ಸಪೋರ್ಟ್ ಮಾಡ್ತಾಯಿದ್ದ.
ನಿಮ್ಮ ಮನೇಲೂ ಕೂಡ ಯಾರು ಈ ಥರ ಹೆಲ್ಪಿಂಗ್ ಬ್ರದರ್ಸ್ ಇದ್ದಾರೆ, ಎಲ್ಲದಕ್ಕೂ ಸಹಾಯ ಮಾಡ್ತಾರೆ ಅಂಥವ್ರು ಕಮೆಂಟ್ ಮಾಡಿ ತಿಳಿಸಿ. ನನ್ನ ತಮ್ಮ ಫುಲ್ ಸಪೋರ್ಟ್ ಮಾಡ್ತಾಯಿದ್ದ. ಅವನೇನಾದರೂ ಎಲ್ಪ್ ಮಾಡಿರಲಿಲ್ಲ ಅಂದಿದ್ರೆ ಇನ್ನೂ ಸಿಕ್ಕಾಪಟ್ಟೆ ಲೇಟಾಗಿ ಹೋಗ್ತಿರ್ತಿತ್ತು. ಅವನೆಲ್ಲದರಲ್ಲೂ ಎಲ್ಪ್ ಮಾಡ್ದ. ಸೀರೆನ ಅರ್ಗೆ ಇಟ್ಕೊಳ್ಳೋದಾಗಿರ್ಬೋದು, ಕೂರ್ಸೋದಕ್ಕೆ ಹಿಂದೆಗಡೆ ಗ್ರಿಪ್ ಕಟ್ಟೋದಾಗಿರ್ಬೋದು, ಎಲ್ಲದರಲ್ಲೂ ಎಲ್ಪ್ ಮಾಡಿಕೊಡ್ತಾಯಿದ್ದ ಸ್ವಲ್ಪ. ಅದರಲ್ಲಿ ನನ್ನ ಮಗನ ಸ್ವಲ್ಪ ಜಾಸ್ತಿ ತರಲೆ ಆಗೋಗಿತ್ತು. ಲಕ್ಷ್ಮಿನ ಕೂರ್ಸೋದಕ್ಕೆ ಅಂದ್ಬಿಟ್ಟು ಅಕ್ಕಿ ಎಲ್ಲ ಹಾಕಿ ಇಟ್ಟಿದ್ವಲ್ಲ, ಅಕ್ಕಿ ತೊಗೊಳ್ಳೋದು, ಓಡೋಗೋದು, ಅಕ್ಕಿ ತಿನ್ನೋದು, ಆ ಥರನೇ ಮಾಡ್ತಾಯಿದ್ದ. ಸೈಡಲ್ಲಿ ಅವನ್ನ ಹಿಡ್ಕೊಳ್ಳೋದು, ರೆಡಿ ಮಾಡೋದು. ಬೆಳಿಗ್ಗೆಯಿಂದ ಫುಲ್ ಕೆಲಸ ಮಾಡಿ ಫುಲ್ಲು ಟಯರ್ಡ್ ಆಗಿಬಿಟ್ಟಿದ್ವಿ. ಆದ್ರೂ ಎಲ್ಲ ಬೇಗ ಬೇಗನೆ ಆಯಿತು. ಎಲ್ಲ ರೆಡಿ ಮಾಡಿಬಿಟ್ಟು ಫುಲ್ಲು ಅವತ್ತು ನೈಟೇ ಫುಲ್ ಎಲ್ಲ ಜೋಡಿಸ್ಬಿಟ್ಟಿದ್ವಿ. ಹೂವು ಒಂದು ಹಾಕಿರಲಿಲ್ಲ ದೇವ್ರಿಗೆ. ಆಮೇಲೆ ತಿಂಡಿ ಸಾಮಾನು ಏನು ಮಾಡಿದ್ವಿ ಅದನ್ನು ಇಟ್ಟಿರಲಿಲ್ಲ ಅಷ್ಟೇ. ಆಲ್ಮೋಸ್ಟ್ ಇನ್ನೆಲ್ಲ ರೆಡಿ ಮಾಡಿದ್ವಿ. ಯಾಕೆ ಅಂದರೆ ತಿಂಡಿಗಳು ಫ್ಯಾನ್ ಏನಾದ್ರು ಹಾಕ್ಕೊಂಡ್ರೆ ತಿಂಡಿ ಎಲ್ಲ ಫುಲ್ ಮೆತ್ತೆ ಆಗಿಬಿಡುತ್ತೆ, ಹೂವು ಎಲ್ಲ ಬಾಡೋಗುತ್ತೆ ಅಂದ್ಬಿಟ್ಟು ಅದೊಂದು ಎರಡು ಕೆಲಸ ಮಾತ್ರ ಪೆಂಡಿಂಗ್ ಇತ್ತು. ಇನ್ನೆಲ್ಲನೂ ರೆಡಿ ಮಾಡಿಬಿಟ್ಟು ದೇವರಿಗೆ ಫುಲ್ಲು ಒಡವೆ ಎಲ್ಲ ಹಾಕಿ ಕ್ಲೀನಾಗಿ ಅಲಂಕಾರ ಎಲ್ಲ ಮಾಡಿ ರೆಡಿ ಮಾಡಿದ್ವಿ. ಅಷ್ಟರಲ್ಲಿ ಹನ್ನೆರಡು ಗಂಟೆ ಹನ್ನೆರಡೂವರೆ ಆಗೋಗಿತ್ತು. ಎಲ್ಲರೂ ಮಲಗಿರೋರೆಲ್ಲ ಲೈಟ್ ಹಾಕಿದ್ವಲ್ಲ, ಇನ್ನೂ ಆಗಿಲ್ವ ಇನ್ನೂ ಆಗಿಲ್ವ ಅಂದ್ಬಿಟ್ಟು ಎದ್ಬಿಟ್ಟು ಎದ್ಬಿಟ್ಟೆಲ್ಲ ಕೇಳ್ತಾಯಿದ್ರು. ಒಂದು ಗಂಟೆ, ಹನ್ನೆರಡು ಮುಕ್ಕಾಲು ಒಂದು ಗಂಟೆ ಆಗಿತ್ತು. ಎಲ್ಲ ಕೆಲಸ ಫುಲ್ ಎಲ್ಲ ರೆಡಿ ಮಾಡಿ ಮಲಗೋ ಅಷ್ಟರಲ್ಲಿ, ನಾವು ಮಲ್ಕೊಳ್ಳೋ ಅಷ್ಟರಲ್ಲಿ. ದೇವ್ರಿಗೆ ಸೀರೆ ಯಾವ ರೀತಿ ಕಾಣಿಸ್ತಿದೆ ಅಂದ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನೂ ಎಷ್ಟೊಂದು ವೀಡಿಯೋ ಕ್ಲಿಪ್ಪಿಂಗ್ಸ್ ಎಲ್ಲ ಇತ್ತು, ಅಮ್ಮನ ಮೊಬೈಲಲ್ಲಿ ಮಾಡ್ಕೊಂಡಿದ್ದೆ, ಅದೆಲ್ಲ ಡಿಲೀಟ್ ಆಗೋಗಿದೆ ಅಮ್ಮನ ಮೊಬೈಲಲ್ಲಿ. ಅದಕ್ಕೆ ಈ ವಿಡಿಯೋ ಹಾಕೋದು ಕೂಡ ಲೇಟ್ ಆಯಿತು. ಫೈನಲಿ ನಮ್ಮನೆ varamahalakshmi ಈಗ ಕಾಣಿಸ್ತಾ ಇದ್ದಾರೆ. ಹೇಗಿದೆ ಅಲಂಕಾರ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಲೇಟಾಗಿ ಹಾಕಿದ್ದಕ್ಕೆ ಕ್ಷಮೆ ಇರಲಿ. I hope ನಿಮಗೆ ವಿಡಿಯೋ ಇಷ್ಟ ಆಗಿರುತ್ತೆ. ಇಷ್ಟ ಆದರೆ ಪ್ಲೀಸ್ subscribe ಆಗಿ ಫ್ರೆಂಡ್ಸ್. Thank you.